ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಸಲಹೆ ಕೊಡುವುದು ಬಹಳ ಸುಲಭ. ಎಷ್ಟೋ ಸಮಸ್ಯೆಗಳಿಗೆ, ಯಾರ್ಯಾರ್ದೋ ವಿಚಾರಗಳಿಗೆ ಇದ್ದಕ್ಕಿದ್ದಂಗೆ ಹೋಗಿ ದೊಡ್ಡವರಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನಗಳನ್ನು ಕೊಡೋದು ಭಾಳ ಈಜಿ. ಆದರೆ ಕೆಲವೊಮ್ಮೆ ನಮ್ಮ ಜೀವನದಾಗ ಬಂದಿರತಕ್ಕಂಥ ಸಮಸ್ಯೆಗಳನ್ನು, ನಮಗೆ ಬಂದಿರತಕ್ಕಂಥ ನೋವುಗಳನ್ನು, ನಮಗೆ ಎದುರಾಗಿ ನಿಂತಿರ್ತಕ್ಕಂಥ ಕೆಲವೊಂದು ಸಂದರ್ಭಗಳನ್ನು ಎದುರಿಸ್ಬೇಕಾದಾಗ ನಾವೆಲ್ಲ ಒಂದು ಕಡೆ ಸೋತ್ ಬಿಡ್ತೀವಿ, ಎಲ್ಲ ಒಂದು ಕಡೆ ನಾವು ಮಂಡಿಯೂರು ಕೂತ್ಕೊಂಡು ಶರಣಾಗ್ಬಿಡ್ತೀವಿ. ಅದು ಕೇವಲ ನಮ್ಮ ಹತ್ರ ಧೈರ್ಯ ಇಲ್ಲ ಅಂತಲ್ಲ, ನಮಗೆ ಅದನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಇಲ್ಲ ಅಂತಲ್ಲ. ನಮಗೆ ಎಲ್ಲವೂ ಇರ್ತದೆ, ಜ್ಞಾನ ಇರ್ತದೆ, ಬುದ್ಧಿ ಇರ್ತದೆ. ಬಟ್ ಎಲ್ಲ ಒಂದು ಕಡೆ ನಮ್ಮ ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳುವಾಗ, ನಮ್ಮ ಬೆನ್ನ ಹಿಂದೆ ನಮ್ಮವರು ಅಂತ ಇದ್ದಾಗ ಅದರ ಒಂದು ಗತ್ತ ಬೇರೆ, ಗೈರತ್ತ ಬೇರೆ. ಭಗವಂತ ಎಲ್ಲವನ್ನ ಕೊಟ್ಟಿರ್ತಾನೆ, ಶಕ್ತಿ, ಬುದ್ಧಿ, ವಿಚಾರ, ಯೋಚನೆ, ಮುಂದಾಲೋಚನೆ, ಸಹಾಯ ಮಾಡೋ ಮನಸ್ಸು, ಕಣ್ಣೀರು ವರ್ಷ ಕರುಣೆ, ಎಲ್ಲವನ್ನು, ಎಲ್ಲ ಅಂದರೆ ಎಲ್ಲವನ್ನು. ಸ್ನೇಹಿತರೆ, ಯಾವಾಗ ಹೃದಯಕ್ಕೆ ನೋವಾಗುವಂಥ, ಯಾರು ನಮ್ಮವರು ಅಂತ ಅಂದ್ಕೊಂಡಿರ್ತೀವಿ ಅವರು ನಮ್ಮಿಂದ ಒಂದಷ್ಟು ದೂರ ನಡೆದು ಬಿಡ್ತಾರೆ ಅನ್ನುವಾಗ ಆ ಯುವ ಹೃದಯಗಳು, ಆ ಮನಸ್ಸು ಬಿಳಿಯಾಳೆಯಂತೆ ಇರುವ ಮೆದುಳಿನ ಮೇಲೆ ನಾಲ್ಕಕ್ಷರ ಬರೆದು ಐದನೇ ಅಕ್ಷರ ಬರಿಬೇಕು ಅನ್ನುವಷ್ಟರಲ್ಲಿ ಅವರು ಒಂದು ಸ್ವಲ್ಪ ದೂರ ಸಾಗ್ತಾರೆ ಅನ್ನುವಾಗ ತುಂಬ ಡಿಸ್ಟರ್ಬ್ ಆಗಿಬಿಡ್ತದೆ. ಅಫ್ಕೋರ್ಸ್ ಇದು ಯುವಕರ ಮತ್ತು ನಿಜವಾದ ಹಚ್ಚಿಕೊಂಡಿರ್ತಕ್ಕಂಥವರು, ಪ್ರೀತಿ ಮಾಡಿರ್ತಕ್ಕಂಥವ್ರು ಅಥವಾ ತುಂಬ ಆತ್ಮೀಯತೆಯಿಂದ ಇರ್ತಕ್ಕಂಥವ್ರು, ಅದು ಸ್ನೇಹಿತರೇ ಇರ್ಬೋದು, ಲವರ್ಸ್ ಇರ್ಬೋದು, what ever. ಆದರೆ ಆ ನಿಜವಾದ ಸಂಬಂಧ, ಆ ನಿಷ್ಕಲ್ಮಶ ಮನಸ್ಸುಗಳು ಒಂದಷ್ಟು ಅಂತರ ಕಾಪಾಡುವ ಸಂದರ್ಭಗಳು ಬಂದಾಗ ಅಲ್ಲಿ ನಿಜವಾಗ್ಲೂ ಮನುಷ್ಯ ಸೋತು ಹೋಗ್ಬಿಡ್ತಾನೆ. ಯಾರಿಗೋ ಬಿಟ್ಟಿಯಾಗಿ ಸಾಕಷ್ಟು ಸಲಹೆಗಳನ್ನು ಕೊಡ್ತಾ ಹೋಗ್ಬೋದು, ಏನೆಲ್ಲ ಹೇಳ್ಬೋದು, ಪುಸ್ತಕ ಓದು, ಕೆಲಸದಲ್ಲಿ ತೊಡಗು, ಎಲ್ಲವೂ ದೈಹಿಕವಾಗಿ ತೊಡಗುತ್ತದೆ. ಆದರೆ ಮಾನಸಿಕವಾಗಿ ನಮ್ಮವರು ಅನ್ಸ್ಕೊಂಡವರು ಸುತ್ತಲೇ ಸುತ್ತುತ್ತಾ ಇರುತ್ತೆ. ಅವರು ಕೂಡ ಅದನ್ನು ಅರ್ಥ ಮಾಡಿಕೊಂಡಿದ್ರೆ ಅವನು ನೋವು ತಿಂತಕ್ಕಂಥ ಪರಿಸ್ಥಿತಿ ಬರೋದೇ ಇಲ್ಲ. ಅಫ್ಕೋರ್ಸ್ ಎಲ್ಲ ಕಡೆನೂ ಇದೇ ಥರ ಆಗ್ತದೆ ಅಂತಲ್ಲ. ಇವತ್ತು ಲಿವಿಂಗ್ ಟುಗೆದರ್ ಆ್ಯಂಡ್ ಅಥವಾ ಎಲ್ಲಿವರೆಗೆ ಸಾಗಿದ್ವು ಅಲ್ಲಿವರೆಗೆ ಸಾಗ್ಬಿಡೋಣ, ಆ ನಂತರ ಅವ್ರ ದಾರಿ ಅವ್ರಿಗೆ, ಇವರ ದಾರಿ ಇವ್ರಿಗೆ ಅಂತಕ್ಕಂಥ ಅದೆಷ್ಟೋ ಮನಸ್ಥಿತಿಗಳು ಇವತ್ತು ಆಧುನಿಕತೆಯ ಭರಾಟೆಯಲ್ಲಿ ಬದಲಾಗ್ತಾ ಇದೆ. ಆದರೆ ಬದಲಾವಣೆ ಎಲ್ಲವೂ ಆಗ್ತಿದೆ ಅನ್ನೋದು ಶುದ್ಧ ಸುಳ್ಳು.
ಅದೆಷ್ಟೋ ನಿಷ್ಕಲ್ ಕಲ್ಮಶ ಮನಸ್ಸುಗಳು ತುಂಬ ಆವರಿಸ್ಕೊಂಡು ಬಿಟ್ಟಿರ್ತವೆ. ಬದುಕು ಅನ್ನುವುದಾದರೆ ಅವರಿದ್ದರೆ ಚಂದ, ನಾನೇನಾದರೂ ಸಾಧಿಸಬೇಕು ಅಂತನ್ನೋದಾದರೆ ಅವರು ಕೈ ಹಿಡಿದು ನಮ್ಮನ್ನು ಕೆಲಸಕ್ಕೆ ಹಚ್ಚಬೇಕಂತಲ್ಲ, ಮಾನಸಿಕವಾಗಿ ಧೈರ್ಯ ಕೊಡ್ತಕ್ಕಂಥ, ಸದಾ ಸಲಹೆ ಸೂಚನೆಗಳನ್ನು ನೀಡ್ತಕ್ಕಂಥ, ಪ್ರೀತಿಯ ಒಂದೆರಡು ಮಾತುಗಳನ್ನು ಆಡ್ತಕ್ಕಂಥ, ಸಾಧಿಸಿ ಬಂದಾಗ ಒಂದೆರಡು ಮಾತುಗಳನ್ನ ತನ್ನವರ ಜೊತೆಗೆ ಹಂಚ್ಕೊಳ್ತಕ್ಕಂಥ ಆ ಹಪಹಪಿ ಅಥವಾ ಆ ಒಂದು ಪ್ರೀತಿ ಆಸೆ ಇಟ್ಕೊಂಡಂಥ ಅದೆಷ್ಟೋ ಯುವ ಹೃದಯಗಳು ಇಂಥ ಸಂದರ್ಭಗಳು ಬಂದಾಗ ಭಾಳ ವಿಲವಿಲನೆ ಒದ್ದಾಡಿ ನೊಂದ್ಕೊಳ್ತಕ್ಕಂಥ ಸಿಚುವೇಶನ್ನು ಭಾಳ ಕಾಠಿಣ್ಯದಿಂದ ಕೂಡಿರ್ತದೆ. ಆದರೆ ಅನಿವಾರ್ಯ ಅಂತ ಅಂದರೂ ಕೂಡ ಆತನ ಜೀವನದ ಬದಲಾವಣೆಗಳು ಆಟೋಮೆಟಿಕ್ಕಾಗಿ ಆಗಿಬಿಡ್ತವೆ. ಮೌನಿ ಆಗ್ತಾರೆ. ಒಬ್ಬಂಟಿಯಾದೆ ಅಂತ ದೂರ ಎಲ್ಲೋ ಯಾರಿಗೂ ಕಾಣದ ಪ್ರದೇಶದಲ್ಲಿ ಕೂತ್ಕೊಂಡು ತಮ್ಮ ನೆನಪುಗಳನ್ನು ಮೆಲುಕು ಹಾಕ್ತಾ ಒಂದೆರಡು ಕಣ್ಣೀರನ್ನು ಸುರಿಸ್ತಾನೆ ಇರ್ತಾರೆ. ಅದು ಹೆಣ್ಣು ಆಗಿರ್ಬೋದು ಅಥವಾ ಗಂಡು ಆಗಿರ್ಬೋದು. ಇದು ಯುವ ಹೃದಯಗಳು ಮಿಡಿಯುವ ಪರಮಾವಧಿಯ ಪ್ರೀತಿಯ ಸಂಕೇತವೇ ಹೊರತು ಅಲ್ಲಿ ದ್ವೇಷ, ರಾಗ, ಇನ್ನಿತರ ಇನ್ನಿತರ ಯಾವುದೂ ಇರೋದಿಲ್ಲ. ನಿಷ್ಕಲ್ಮಶೆ ಪವಿತ್ರವಾದ ಪ್ರೀತಿ, ಕಾಳಜಿ, ಆ ಒಂದು ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಲ್ಲ, ಆ ಅಟ್ಯಾಚ್ಮೆಂಟ್ ಅನ್ನೋದು ತುಂಬ ಇರ್ತದೆ. ಸೊ ಈಗ ಆಗಬಾರ್ದು ಅಂತಂದಾಗ ಒಬ್ರಿಗೊಬ್ಬರು ಎಷ್ಟೇ ದೂರ ಹೋಗಲಿ, ಎಷ್ಟೇ ಒತ್ತಡದಲ್ಲಿರಲಿ, ಆ ಹೃದಯಗಳಿಗೆ ಒಂದಷ್ಟು ಸಮಯಾವಕಾಶ ಮಾಡಿಕೊಂಡು ನಾನಿದ್ದೀನಿ ಅನ್ನುವಂಥ ಬಲವಾದ ಒಂದು ನಂಬಿಕೆಗೆ ಅರ್ಹವಾದ ಮಾತುಗಳನ್ನು ಹೇಳ್ತಾ ಹೋದಾಗ ಮತ್ತೊಂದು ಜೀವಕ್ಕೆ ಅವಲಂಬನೆಯಾಗಿರ್ತಕ್ಕಂಥ ಇನ್ನೊಂದು ಜೀವ ತನ್ನ ಬದುಕಲ್ಲಿ ಸ್ವಾರಸ್ಯವನ್ನು ಕಾಣ್ಕೊಳ್ತಾರೆ. ಸೊ ಸ್ನೇಹಿತರೆ, ಇದು ಪ್ರೀತಿ ಅಂದ್ರೇ ಹಾಗೆ, ಯುವ ಹೃದಯಗಳ ಮನಸ್ಸು ಅಂದ್ರೇ ಹಾಗೆ. ಇದು ಯಾರನ್ನೂ ಬಿಟ್ಟಿಲ್ಲ. ಒಂದು ಆಯಾಮದಲ್ಲಿ ಅದೆಲ್ಲ ಮಾಡಿ ಬಂದವರಿಗೆ ಇವತ್ತು ಬುದ್ಧಿವಾದ ಹೇಳ್ಬೋದು. ಆದರೆ ಅಲ್ಲಿ ಆ ಸಿಚುವೇಶನಲ್ಲಿ ನಿಂತು ಎದುರಿಸ್ತಕ್ಕಂಥ ಪರಿಸ್ಥಿತಿ ಇದೆಯಲ್ಲ, ಅದು ಒಂದಷ್ಟು ಮನಸ್ಸು ಮನುಷ್ಯನ ಮನಸ್ಸುಗಳನ್ನು ಘಾಸಿಗೊಳಿಸದೆ ಇರಲಾರ್ದು. ಇದು ಹೀಗೆ, ಹೇ ಮನುಷ್ಯ ರಿಲ್ಯಾಕ್ಸ್ ಪ್ಲೀಸ್ ಅಂತ ನಾವೆಷ್ಟೇ ಹೇಳಿದ್ರು ಕೂಡ ಅದು ರಿಲ್ಯಾಕ್ಸ್ ಆಗೋದೇ ಇಲ್ಲ. ಅವರ ತಲೆ ಗಿರಿಕಿ ಹೊಡಿತಾನೆ ಇರ್ತದೆ, ಗಿರಿಕಿ ಹೊಡಿತಾನೆ ಇರ್ತದೆ ಅಲ್ವಾ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.